ಎಲ್ಲ ರೀತಿಯ ಹೋರಾಟಗಳನ್ನು ಕೂಡ ಮಾಡಿ ಆಗಿದೆ. ಡೆಲ್ಲಿ ತನಕ ಕೂಡ ನಾವೆಲ್ಲ ಸೇರಿಕೊಂಡು ಹೋಗಿ ಬಂದಿದ್ದೇವೆ. ರಕ್ತದಲ್ಲಿ ಸಹಿ ಹಾಕಿ ಅದನ್ನು ಕೂಡ ಪ್ರಧಾನಿ ಅವರಿಗೆ ಒಂದು ತಲುಪಿಸುವಂತ ಕೆಲಸ ಕೂಡ ಆಗಿದೆ. ಕೇವಲ soujanya ಅಲ್ಲ, padmalatha, ವೇದವಲ್ಲಿ, Narayana mautha, Yamuna ಜೊತೆಗೆ ಎಷ್ಟೋ ಸಾಕ್ಷಿಗಳನ್ನು ಕೊಲೆ ಆಗಿದೆ ಅಂತ ಗೊತ್ತಿದೆ. ಈಗ ಮಹಿಳಾ ಆಯೋಗದ ಅಧ್ಯಕ್ಷರೇ ಸರ್ಕಾರಕ್ಕೆ ಲೆಟರ್ ಬರೆದು ಮಾಡಿದಂತ ಒಂದು SIT ಅದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಎಚ್ಚರಿಕೆ ನೀಡಲಿಕ್ಕೆ ಇದೇ ಕೊಂದವರು ಯಾರು ಅನ್ನುವಂತ ಟೀಮ್ ಸ್ಯಾಟಲೈಟ್ ಚಾನೆಲ್ ನಲ್ಲಿ ಹೇಳ್ತಾರೆ, ಮಹಿಳಾ ಆಯೋಗದ ಅಧ್ಯಕ್ಷೆ Leftist ನವರ ಏಜೆಂಟ್ ತರ ವರ್ತನೆ ಮಾಡ್ತಾರೆ ಅಂತ ಹೇಳ್ತಾರೆ. ಅವರು ಎಡವೋ ಇವರು ಬಲವೋ ಅಂತ ನೋಡ್ಕೊಂಡು ನ್ಯಾಯ ತೆಗೆಸಿಕೊಡುವುದಲ್ಲ, ಅವರು ನ್ಯಾಯ ತೆಗೆಸಿಕೊಡ್ಬೇಕಾದದ್ದು ಪೂರ್ತಿ ಮಹಿಳೆಯರ ಇಡೀ ಸಮುದಾಯಕ್ಕೆ. ಅವರನ್ನೇ Leftist ಏಜೆಂಟ್ ಅಂತ ಹೇಳ್ಬೇಕಾದ್ರೆ ನಮ್ಮ ಒಂದು ಮಾಧ್ಯಮದ ಪರಿಸ್ಥಿತಿ, ನೈತಿಕತೆ ಎಲ್ಲಿಗೆ ಬಂದು ತಲುಪಿದೆ? ಎಡಪಂಥೀಯ ಬಲಪಂಥೀಯ ಅಂತ ವಿಂಗಡಣೆ ಮಾಡಿಕೊಂಡು ಸಮಾಜವನ್ನು ಒಡೆದು ದಿಕ್ಕು ತಪ್ಪಿಸಿ ನ್ಯಾಯ ಸಿಗಬೇಕಾಗುವಾಗ ನ್ಯಾಯ ಸಿಗದ ಹಾಗೆ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ದುರಂತ. ಇನ್ನು ಮುಂದಿನ ದಿನಗಳಲ್ಲಿ ಹಾಗಾದ್ರೆ ನ್ಯಾಯ ಕೇಳುವವರನ್ನು ಎಲ್ಲರನ್ನು ಇದೇ ರೀತಿ ಬಿಂಬಿಸ್ತಾ ಹೋದ್ರೆ ಸಮಾಜದಲ್ಲಿ ನ್ಯಾಯ ಹೇಗೆ ಸಿಗ್ತದೆ? ನೊಂದವರಿಗೆ ನ್ಯಾಯ ತೆಗೆಸಿಕೊಡುವವರು ಯಾರು? ಸಮಾನ ಮನಸ್ಕರ ಸಭೆ ಅದನ್ನು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಏನೆಲ್ಲ ಮಾಡಬಹುದು, ನಮ್ಮ ಹೆಜ್ಜೆ ಹೇಗೆ ಇಡಬಹುದು ಅನ್ನುವ ಒಂದು ವಿಚಾರಗಳ ಚರ್ಚೆಯಾಗಿದೆ. ಮುಂದಿನ ದಿನಗಳಲ್ಲಿ ಏನು ಮಾಡ್ತೇವೆ ಅನ್ನೋದನ್ನು ಮುಂದೆ ನಾವು ಘೋಷಣೆ ಮಾಡ್ತೇವೆ. ಮಹಿಳಾ ಶಕ್ತಿ ಜಾಗೃತ ಆಗ್ಲೇಬೇಕು. ಮನೆಯಲ್ಲಿ ಕೂತ್ಕೊಂಡು ನ್ಯಾಯ ಸಿಗ್ಬೇಕು ನ್ಯಾಯ ಸಿಗ್ಬೇಕು ಅಂದ್ರೆ ಖಂಡಿತ ಸಿಗುದಿಲ್ಲ. ನಾವು ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸ ಮಾಡ್ತೇವೆ. SITಗೆ ಕೂಡ ಒಂದು ಸೂಚನೆ ಇದು, ನಾನು ಲೆಫ್ಟಿಸ್ಟು ಅಲ್ಲ Rightist ಅಲ್ಲ, Against ರೇಪಿಸ್ಟ್. ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಅವರು ಏನು ಮಾತಾಡಬೇಕಿತ್ತ ಅದನ್ನು ಮಾತಾಡಿದ್ದಾರೆ. ಯಾರು ಹೋರಾಟ ಮಾಡ್ತಾ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ, ನ್ಯಾಯ ಸಿಗುವುದು ಮುಖ್ಯ. ಹೋರಾಟ ಯಾರೇ ಮಾಡ್ಲಿ ಅಂತಿಮವಾಗಿ ಅದಕ್ಕೆ ತಾರ್ಕಿಕ ಅಂತ್ಯ ಸಿಗ್ಬೇಕು, ನ್ಯಾಯ ಸಿಗ್ಬೇಕು. ಅವರು ಆ ರೀತಿ ಮಾತಾಡಿದಂತ ಹೇಳಿದ್ರೆ ನಮ್ಮನ್ನು ಬೂಸ್ಟ್ ಮಾಡಿದ ಹಾಗೆ ಮಹಿಳೆಯರಿಗೊಂದು ಶಕ್ತಿ ಬಂತು. ಖಂಡಿತವಾಗಿ ಅವರು ಕೊನೆ ತನಕ ಇಲ್ಲಿ ತಾರ್ಕಿಕ ಅಂತ್ಯ ಸಿಗುವವರೆಗೂ ನಮ್ಮ ಜೊತೆ ನಿಲ್ತಾರೆ ಅನ್ನುವಂತ ನಂಬಿಕೆ ಇದೆ.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಮ್ಮ ಜೊತೆ ಕೊಂದವರು ಯಾರು ಟೀಮ್ನವರು ಶಶಿಕಲಾ ಶೆಟ್ಟಿ ಅವರು ಕೂಡ ನಮ್ಮ soujanya ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡವರು. ಕೊಂದವರು ಯಾರು ಟೀಮ್ ಯಾವ ಥರ ಕೆಲಸ ಮಾಡ್ತದೆ ಮತ್ತು ಈಗಿನ ಬೆಳವಣಿಗೆ ಬಗ್ಗೆ ಕೂಡ ಮಾತಾಡೋಣ. ನಮಸ್ತೆ ಮೇಡಮ್.
ನಮಸ್ತೆ. ಅಂದ್ರೆ ನಮ್ಮದು ನಿರಂತರವಾಗಿ ಹೋರಾಟ ನಡೀತಾ ಇತ್ತು. soujanya ಹೋರಾಟ ಅಂತ ನಾವೇನು ಕಳೆದ 3 ವರ್ಷಗಳಿಂದ ಸಂತೋಷ್ ರಾವ್ ನಿರಪರಾಧಿ ಅಂತ ಹೊರಗೆ ಬಂದ ಮೇಲೆ, ಅಂದ್ರೆ ಸಂತೋಷ್ ರಾವ್ಗೂ soujanya ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ವ್ಯಕ್ತಿಯೇ ಅಲ್ಲ ಅಂತ ಏನು ಕೋರ್ಟ್ನಿಂದ ಇದು ಬಂದು ಬಿಡುಗಡೆ ಆದ್ನ ಆ ನಂತರ ಏನು ಹೋರಾಟ ಶುರುವಾಯಿತು, ಆ ನಂತರ ನಾವು ಇದರಲ್ಲಿ ತೊಡಗಿಸಿಕೊಂಡವರು. ನಿರಂತರವಾಗಿ ಹೋರಾಟಗಳು ನಡೀತಾ ಇದೆ, ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ರೀತಿಯ ಹೋರಾಟಗಳನ್ನು ಕೂಡ ಮಾಡಿ ಆಗಿದೆ. ಡೆಲ್ಲಿ ತನಕ ಕೂಡ ನಾವೆಲ್ಲ ಸೇರಿಕೊಂಡು ಹೋಗಿ ಬಂದಿದ್ದೇವೆ. ರಕ್ತದಲ್ಲಿ ಸಹಿ ಹಾಕಿ ಅದನ್ನು ಕೂಡ ಪ್ರಧಾನಿ ಅವರಿಗೆ ಒಂದು ತಲುಪಿಸುವಂತ ಕೆಲಸ ಕೂಡ ಆಗಿದೆ. ಎಲ್ಲ ರೀತಿಯಲ್ಲಿ ಕೂಡ ಹೋರಾಟ ಆಗಿದೆ. ಈ ಎಲ್ಲ ಹೋರಾಟಗಳು ಆಗ್ತಾ ಇರುವಾಗ ಸೌಜನ್ಯನ ನ್ಯಾಯದ ಒಂದು ಹೋರಾಟ ನಿರಂತರವಾಗಿ ನಡೀತಾ ಇರುವಾಗಲೇ ಒಂದು ಇದು ಅನಾಮಿಕ ವ್ಯಕ್ತಿಯೊಬ್ಬ, ನಾನು ಅಲ್ಲಿ ನೂರಾರು ಶವಗಳನ್ನು ಹೂತಿಟ್ಟವ, ನಾನಲ್ಲಿ ಕೆಲಸ ಮಾಡ್ತಾ ಇದ್ದ ವ್ಯಕ್ತಿ ಅಂತ ಹೇಳಿಕೊಂಡು ಬಂದು ನಮ್ಮವರೆಲ್ಲರ ವಿಶ್ವಾಸವನ್ನು ಗಳಿಸಿಕೊಂಡು, ಇವನು ವಿಶ್ವಾಸಕ್ಕೆ ಯೋಗ್ಯ ಅಂತ ತಿಳ್ಕೊಂಡು ಅವನನ್ನು ನಮ್ಮವರೆಲ್ಲ ಸೇರಿಕೊಂಡು ಅವರಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ರು ಸತ್ಯ ಹೇಳಲಿಕ್ಕೆ. ಆ ಸತ್ಯ ಹೇಳಿದಂಥ ವ್ಯಕ್ತಿ ಎಲ್ಲ ಅವನ ಏನು ಇದನ್ನು ನ್ಯಾಯಾಲಯದಲ್ಲಿ ಇರ್ಬೋದು, SIT ಮುಂದೆ ಇರ್ಬೋದು, ಪ್ರತಿಯೊಂದು ದಾಖಲಾದ ಮೇಲೆ SIT ತನಿಖೆ ಪ್ರಾರಂಭ ಆದ ತಕ್ಷಣ ವ್ಯಕ್ತಿ ಚೇಂಜ್ ಆಗ್ತಾನೆ, ಅವನ ಹೇಳಿಕೆಗಳು ಬದಲಾಗ್ತದೆ. ಹೇಳಿಕೆಗಳು ಬದಲಾದ ತಕ್ಷಣ ಇಲ್ಲಿಯ ಎಲ್ಲ ಚಿತ್ರಣಗಳೇ ಬದಲಾಗ್ತದೆ, ಪೂರ್ತಿ ಚಿತ್ರಣವೇ ಬದಲಾಗ್ತದೆ. SIT ಅನ್ನೋದು ಏನು ರಚನೆ ಆಗಿದೆ, ಇದು ಕೇವಲ ಅವನ ಊತಿಟ್ಟ ಶವಗಳ ಒಂದು ಪ್ರಕರಣ ಅಂತ ಮಾತ್ರ ಅನಿಸಿಕೊಳ್ತದೆ. ಅಲ್ಲಿ ಕೇವಲ ನಿಜವಾಗಿ SIT ರಚನೆ ಆದಾಗ ಏನು ಉಲ್ಲೇಖ ಆಗಿದೆ ಅಂತ ಹೇಳಿದರೆ ಸರ್ಕಾರದ ಕಡೆಯಿಂದ ಅಲ್ಲಿ ನಡೆದಂಥ ಎಲ್ಲ ಸಹಜ ಸಾವುಗಳ ತನಿಖೆ ಆಗಬೇಕು ಅಂತ. ಆದರೆ SIT ಏನು ಮಾಡ್ತಾ ಇದೆ ಅಂತ ಹೇಳಿದರೆ ಕೇವಲ ಅಲ್ಲಿ ಅವನು ಹೇಳಿದ ಜಾಗದಲ್ಲಿ ಏನು ಮಾನವನ ಅವಶೇಷಗಳು ಸಿಗ್ಲಿಲ್ಲ ಅನ್ನುವಂಥ ಒಂದೇ ವಿಚಾರವನ್ನು ಇಟ್ಟುಕೊಂಡು ಯಾರು ಚಿನ್ನಯ್ಯನನ್ನು ಒಂದು ಪರಿಚಯ ಮಾಡಿಕೊಂಡು ಈ ಒಂದು ವಿಚಾರಕ್ಕೆ ಮುಂದೆ ತಂದಂಥ ಹೋರಾಟಗಾರರು ಅವರನ್ನೇ ಷಡ್ಯಂತ್ರ ಮಾಡಿಕೊಂಡು ಇದನ್ನು ಮಾಡಿದ್ದಾರೆ ಅಂತ ಬಿಂಬಿಸಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿ ಅವರನ್ನೇ, ಹೋರಾಟಗಾರರನ್ನೇ ಒಂದು ಬಂಧನ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಬೇರೆ ಬೇರೆ ಕೆಲಸ ಕಾರ್ಯಗಳನ್ನು ಮಾಡಿದರು. ಈ ಎಲ್ಲ ವಿಚಾರಗಳನ್ನು ನೋಡುವಾಗ ಇಲ್ಲಿ ಇಷ್ಟು ವರ್ಷಗಳ ಕಾಲ, ಅಂದರೆ ಈಗ ಚಿನ್ನಯ್ಯ ಬಂದ ಮೇಲೆ ಅಲ್ಲ, ನಮಗೆ ಅಲ್ಲಿ ಏನೆಲ್ಲ ಆಗಿದೆ ಪ್ರಕರಣಗಳು ಅನ್ನೋದು ಚಿನ್ನಯ್ಯ ಬಂದ ಮೇಲೆ ಗೊತ್ತಾದದಲ್ಲ. ನಾವು ಆ ವಿಚಾರಗಳನ್ನು ಇಟ್ಟುಕೊಂಡು ಹೋರಾಟ ಮಾಡಿದವರು ಇಷ್ಟು ವರ್ಷ. ಕೇವಲ soujanya ಅಲ್ಲ, padmalatha, ವೇದವಲ್ಲಿ, Narayana mautha, Yamuna ಜೊತೆಗೆ ಎಷ್ಟೋ ಸಾಕ್ಷಿಗಳನ್ನು ಅಲ್ಲಿ ಕೊಲೆ ಆಗಿದೆ ಅಂತ ಗೊತ್ತಿದೆ. ಇದೆಲ್ಲ ಇರುವಾಗ ಇದನ್ನು ಅಲ್ಲಿಗೆ ಮುಗಿಸಿ, SIT ತನಿಖೆ ಮುಗಿಸಿ ಇದು ಷಡ್ಯಂತ್ರ ಅಂತ ಒಂದು ಘೋಷಣೆ ಮಾಡಿಬಿಟ್ಟು ಅಪರಾಧಿಗಳು ಯಾರು ಆರೋಪಿಗಳಿದ್ದಾರೆ ನೋಡಿ, ಅವರಿಗೆ ಕ್ಲೀನ್ ಚಿಟ್ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳು ನಡೀತಾ ಇದೆ ಅನ್ನೋದು ಈಗ ಎಲ್ರಿಗೂ ಅದೆಲ್ಲ ಜಗಜ್ಜಾಹಿರಾಗ್ತಾ ಉಂಟು, ಗೊತ್ತಾಗಿದೆ. ಆ ನಿಟ್ಟಿನಲ್ಲಿ ನಾವು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರುವಾಗಲೇ ಒಂದು ಕೊಂದವರು ಯಾರು ಅನ್ನುವಂಥ ಅಭಿಯಾನ ಬೆಂಗಳೂರಿನಲ್ಲಿ ಸ್ಟಾರ್ಟ್ ಮಾಡ್ತಾರೆ. ದೌರ್ಜನ್ಯಗಳ ವಿರೋಧ ಅವರು ಎಲ್ಲ ದೌರ್ಜನ್ಯಗಳ, ಕೇವಲ ಒಂದು soujanya ಮಾತ್ರ ಅಲ್ಲ, ಎಲ್ಲ ದೌರ್ಜನ್ಯಗಳು ಅಲ್ಲಿ ನಡೆದಂಥ ಅಸಹಜ ಸಾವುಗಳಿರ್ಬೋದು, ಕಿಡ್ನ್ಯಾಪ್ ಮಾಡಿದ ಪ್ರಕರಣಗಳಿರ್ಬೋದು, ಎಲ್ಲದರ ಬಗ್ಗೆ ಕೂಡ ಧ್ವನಿ ಎತ್ತಬೇಕು ಅಂತ ಅವರು ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡಿದರು. ಅದರಲ್ಲಿ ಅವರು ಮಾಡಿದ ಮುಖ್ಯ ಕೆಲಸ ಏನು ಅಂತ ಹೇಳಿದರೆ, ಮಹಿಳಾ ಆಯೋಗವನ್ನು ಅವರು ಭೇಟಿಯಾಗಿ ಮಹಿಳಾ ಆಯೋಗಕ್ಕೆ ನೋಡಿ SIT ತನಿಖೆ ಈ ರೀತಿ ಆಗ್ತಾ ಉಂಟು. SIT ಯಾಕೆ ರಚನೆ ಆದದ್ದು ಅದನ್ನು ಮರೆತು ಬಿಟ್ಟಿದ್ದಾರೆ ಅವರು. ಅವರು ಬೇರೆ ದಿಕ್ಕಿನಲ್ಲಿ ಸಾಗುವಂಥದ್ದೊಂದು ಲಕ್ಷಣ ಕಾಣ್ತಾ ಉಂಟು ಅಂತ ನಿಮ್ಮ ಒಂದು ಏನು ಮಾತಿತ್ತು, ನೀವು ಒಂದು ಏನು ಹೇಳಿದ್ರಿ ಅದರ ಮೂಲಕ ಆದದ್ದದು. ಈಗ ಮಹಿಳಾ ಆಯೋಗದ ಅಧ್ಯಕ್ಷರೇ ಸರ್ಕಾರಕ್ಕೆ ಒಂದು ಅವರ ಒತ್ತಾಸೆಯಿಂದ ಆದಂಥ SIT, ಅದು ಅವರೇ ಲೆಟರ್ ಬರೆದು ಮಾಡಿದಂಥ ಒಂದು SIT, ಅದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಎಚ್ಚರಿಕೆ ನೀಡಲಿಕ್ಕೆ ಇದೇ ಕೊಂದವರು ಯಾರು ಅನ್ನುವಂಥ ಟೀಮು, ಅದರಲ್ಲಿ ಎಲ್ಲರಿದ್ದಾರೆ, ಲೇಖಕರಿದ್ದಾರೆ, ಚಿಂತಕರಿದ್ದಾರೆ, ಎಲ್ಲರೂ ಕೂಡ ಇದ್ದಾರೆ, ಎಲ್ಲ ಧರ್ಮ, ಎಲ್ಲ ಪಕ್ಷ, ಎಲ್ಲರೂ ಕೂಡ ಇದ್ದಾರೆ. ಅವರು ಹೋಗಿ ಇದನ್ನು ಪ್ರಶ್ನೆ ಮಾಡಿದ ನಂತರ ಮಹಿಳಾ ಆಯೋಗ ಪುನಃ SIT ಸಮಗ್ರ ತನಿಖೆ ಮಾಡಬೇಕು, SIT ಕೇವಲ ಬುರುಡೆ ಪ್ರಕರಣದ ಸುತ್ತ ತಿರುಗಲಿಕ್ಕೆ ಅಂತ ಮಾಡಿದಂಥದ್ದಲ್ಲ, ಅಲ್ಲಿ ನಡೆದಂಥ ಎಲ್ಲ ಅಸಹಜ ಸಾವುಗಳಿಗೆ ಕೂಡ ಅಲ್ಲಿ ನ್ಯಾಯ ಸಿಗಬೇಕು, ಸಮಗ್ರ ತನಿಖೆಯಾಗಿ ವರದಿ ಕೊಡಬೇಕು ಅನ್ನೋದನ್ನು ಅವರು ಉಲ್ಲೇಖ ಮಾಡ್ತಾರೆ. ಅವರು ಯಾವಾಗ ಉಲ್ಲೇಖ ಮಾಡಿದ್ರು ಆ ನಂತರ ವರಸೆಗಳು ಬದಲಾದವು. ಅಂದರೆ ಎಡಪಂಥೀಯರು ಸೇರಿಕೊಂಡು ಮಹಿಳಾ ಆಯೋಗವನ್ನು ಭೇಟಿ ಮಾಡಿದ್ದು ಅಂತ ಹೇಳಲಿಕ್ಕೆ ಸ್ಟಾರ್ಟ್ ಆಯಿತು. ದೊಡ್ಡ ಒಂದು ಸ್ಯಾಟಲೈಟ್ ಚಾನಲ್ನಲ್ಲಿ ಹೇಳ್ತಾರೆ ಮಹಿಳಾ ಆಯೋಗದ ಅಧ್ಯಕ್ಷೆ ಲೆಫ್ಟಿಸ್ಟ್ನವರ ಏಜೆಂಟ್ ಥರ ವರ್ತನೆ ಮಾಡ್ತಾರೆ ಅಂತ ಹೇಳ್ತಾರೆ. ಅದನ್ನು ನಿಜವಾಗಿ ಅದು ಬಹಳ ದೊಡ್ಡ ಅಪರಾಧ. ಒಂದು ಚಾನಲ್ ಅದನ್ನು ಯಾವತ್ತೂ ಕೂಡ ಹೇಳಲಿಕ್ಕಿಲ್ಲ. ಯಾಕೆಂದರೆ ಮಹಿಳಾ ಆಯೋಗ, ರಾಜ್ಯ ಮಹಿಳಾ ಆಯೋಗ ಅಂದರೆ ರಾಜ್ಯದಲ್ಲಿರುವ ಎಲ್ಲ ಮಹಿಳೆಯರಿಗೆ ನ್ಯಾಯ ಕೊಡಿಸಬೇಕಾದದ್ದು ಅವರ ಜವಾಬ್ದಾರಿ. ರಾಜ್ಯದಲ್ಲಿ ಯಾವುದೇ ಸಮಸ್ಯೆ ಆದಾಗಲೂ ರಾಜ್ಯ ಮಹಿಳಾ ಆಯೋಗಕ್ಕೆ ನಾವು ಪತ್ರ ಬರೀತೇವೆ, ಅವರನ್ನು ಭೇಟಿಯಾಗುವಂಥ ಕೆಲಸ ಆಗ್ತದೆ. ಆಗಿರುವಾಗ ಅವರು ಎಡವೋ ಇವರು ಬಲವೋ ಅಂತ ನೋಡಿಕೊಂಡು ನ್ಯಾಯ ತೆಗೆಸಿಕೊಡುವುದಲ್ಲ, ಅವರು ನ್ಯಾಯ ತೆಗೆಸಿಕೊಡ್ಬೇಕಾದದ್ದು ಪೂರ್ತಿ ಮಹಿಳೆಯರ ಇಡೀ ಸಮುದಾಯಕ್ಕೆ. ಆ ಕೆಲಸವನ್ನು ಅವರು ಮಾಡಲಿಕ್ಕೆ ಹೊರಟಾಗ ಅವರನ್ನೇ Leftist ಏಜೆಂಟ್ ಅಂತ ಹೇಳಬೇಕಾದ್ರೆ ನಮ್ಮ ಒಂದು ಮಾಧ್ಯಮದ ಒಂದು ಪರಿಸ್ಥಿತಿ, ಅವರದ್ದೊಂದು ನೈತಿಕತೆ ಎಲ್ಲಿಗೆ ಬಂದು ತಲುಪಿದೆ ಅಂತ ನಾವೆಲ್ಲ ಯೋಚಿಸಬೇಕಾಗಿದೆ. ಇದನ್ನು ಯಾರು ಮಾಡ್ತಾ ಇದ್ರು? ಅತ್ಯಾಚಾರಿಗಳ ಪರವಾಗಿರುವಂಥ ಬೇರೆ ಬೇರೆ ಸಂಘಟನೆಗಳಿರ್ಬೋದು, ಪಕ್ಷಗಳಿರ್ಬೋದು, ಅದರ ನಾಯಕರು ಹೇಳ್ತಾ ಇದ್ರು. ಜೊತೆಗೆ ಅವರ ಒಂದು ರಕ್ಷಣೆ ಮಾಡಲಿಕ್ಕಿರುವಂಥ ಬೇರೆ ಬೇರೆ ಒಂದು ಏನು ಆಮಿಷಕ್ಕೆ ಒಳಗಾದಂಥ ವ್ಯಕ್ತಿಗಳು ಹೇಳ್ತಾ ಇದ್ರು. ಆದರೆ ಈಗ ಎಲ್ಲಿವರೆಗೆ ಬಂದು ನಿಂತಿದೆ ನೋಡಿ, ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂತ ಹೇಳುವಂಥ ಮಾಧ್ಯಮ, ಯಾರು ತಪ್ಪು ಮಾಡಿದಾಗ ಎಚ್ಚರಿಸಬೇಕಾಗಿದ್ದಂಥ ಮಾಧ್ಯಮ ಇವತ್ತ ತಪ್ಪು ಮಾಡುವವರಿಗೆ ಸಪೋರ್ಟ್ ಮಾಡ್ತಾ, ಯಾರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾರು ನ್ಯಾಯ ಕೇಳ್ತಾ ಇದ್ದಾರೆ, ಅವರನ್ನು ಎಡಪಂಥೀಯ ಬಲಪಂಥೀಯ ಅಂತ ವಿಂಗಡಣೆ ಮಾಡಿಕೊಂಡು ಸಮಾಜವನ್ನು ಒಡೆದು ದಿಕ್ಕು ತಪ್ಪಿಸಿ ನ್ಯಾಯ ಸಿಗಬೇಕಾಗುವಾಗ ನ್ಯಾಯ ಸಿಗದ ಹಾಗೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ದುರಂತ. ಇದು ಎಲ್ಲಿಯವರೆಗೆ ದುರಂತ ಅಂತ ಹೇಳಿದ್ರೆ, ಇನ್ನು ಮುಂದಿನ ದಿನಗಳಲ್ಲಿ ಹಾಗಾದ್ರೆ ನ್ಯಾಯ ಕೇಳುವವರನ್ನು ಎಲ್ಲರನ್ನು ಇದೇ ರೀತಿ ಬಿಂಬಿಸ್ತಾ ಹೋದ್ರೆ ಸಮಾಜದಲ್ಲಿ ನ್ಯಾಯ ಹೇಗೆ ಸಿಗ್ತದೆ? ನೊಂದವರಿಗೆ ನ್ಯಾಯ ತೆಗೆಸಿಕೊಡುವವರು ಯಾರು ಅನ್ನೋದು ಪ್ರಶ್ನೆ. ಈಗ ನೊಂದವರು ಯಾರು ಅಂತ ಇಡೀ ಎಲ್ಲರಿಗೂ ಗೊತ್ತುಂಟು, ಇಡೀ ದೇಶಕ್ಕೆ ಗೊತ್ತುಂಟು, ಎಲ್ಲರಿಗೂ ಗೊತ್ತುಂಟು. ನೊಂದವರು ನಮ್ಮ ಕಣ್ಣ ಮುಂದೆ ಇದ್ದಾರೆ. soujanya ನ ಫ್ಯಾಮಿಲಿ ಇದೆ, padmalatha ನ ಫ್ಯಾಮಿಲಿ ಇದೆ, ವೇದವಲ್ಲಿಯವರ ಫ್ಯಾಮಿಲಿ ಇದೆ, Narayana ಮಾವತ Yamuna ರ ಫ್ಯಾಮಿಲಿ ಇದೆ. ಅಂಥದ್ದು ಎಷ್ಟೋ ದೌರ್ಜನ್ಯಗಳಾದವ ಮನೆಯವರು ಇದ್ದಾರೆ. ಎಷ್ಟೋ ಜನ ಮುಂದೆ ಬರ್ತಾರೆ, ಎಲ್ಲವರು ಮುಂದೆ ಬರುವುದಿಲ್ಲ, ಭಯದಿಂದ ಮುಂದೆ ಬರ್ತಾ ಇಲ್ಲ. ಅವರು ಯಾರು ಅಂತ ನಮ್ಗೆ ಗೊತ್ತಿದೆ. ಆದರೆ ಕೊಂದವರು ಯಾರು, ಅದು ಪ್ರಶ್ನೆ. ಆ ಕೊಂದವರು ಯಾರು ಅಂತ ಪ್ರಶ್ನೆ ಕೇಳಲಿಕ್ಕೆ ಇವತ್ತು ಮಹಿಳಾ ಸಮುದಾಯ ಹೊರಟಿದೆ. ಅದರಲ್ಲಿ ಅವರು ಇವರು ಮತ್ತೊಬ್ಬರು ಅಂತ ಏನಿಲ್ಲ, ಮಹಿಳೆಯರು ಅವರು ಇವತ್ತೇನು ಬಂದಿದ್ದಾರೆ, ದಕ್ಷಿಣ ಕನ್ನಡಕ್ಕೆ ಬಂದು ಭೇಟಿಯಾಗಿದ್ದಾರೆ, soujanya ನ ತಾಯಿಯನ್ನು ಭೇಟಿಯಾಗಿದ್ದಾರೆ. ಮುಂದೆ ನಾವು ಏನೆಲ್ಲ ಮಾಡ್ಬೋದು ಅನ್ನುವ ರೂಪುರೇಷೆಗಳನ್ನು ಒಂದು ಮಾಡಿಕೊಂಡು ಒಂದು ಸಭೆ ಮಾಡಿ, ಒಂದು ಚಿಕ್ಕ ಮಟ್ಟದಲ್ಲಿ ಸಮಾನ ಮನಸ್ಕರ ಸಭೆ ಅದನ್ನು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಏನೆಲ್ಲ ಮಾಡ್ಬೋದು, ನಮ್ಮ ಹೆಜ್ಜೆ ಹೇಗೆ ಇಡ್ಬೋದು ಅನ್ನುವ ಒಂದು ವಿಚಾರಗಳ ಚರ್ಚೆಯಾಗಿದೆ. ಮುಂದಿನ ದಿನಗಳಲ್ಲಿ ಏನು ಮಾಡ್ತೇವೆ ಅನ್ನೋದನ್ನು ಮುಂದೆ ನಾವು ಘೋಷಣೆ ಮಾಡ್ತೇವೆ. ಎಲ್ಲರೂ ಸೇರಿಕೊಂಡು ಅವರ ಜೊತೆ ನಾವೆಲ್ಲ ಸೇರಿಕೊಂಡು ಮಾಡ್ತೇವೆ. ಖಂಡಿತವಾಗಿಯೂ ಮಹಿಳಾ ಶಕ್ತಿ ಖಂಡಿತವಾಗಿಯೂ ಜಾಗೃತ ಆಗಲೇಬೇಕು. ಮನೆಯಲ್ಲಿ ಕೂತ್ಕೊಂಡು ನ್ಯಾಯ ಸಿಗಬೇಕು ನ್ಯಾಯ ಸಿಗಬೇಕು ಅಂದರೆ ಖಂಡಿತ ಸಿಗುವುದಿಲ್ಲ. ಆ ಏನು ನೊಂದವರಿದ್ದಾರೆ ಅವರನ್ನು ನಮ್ಮ ಮನೆಯದ್ದೇ, ನಮ್ಮ ಮನೆ ಅಂತ ನಾವೇ ನೊಂದವರು ಅಂತ ಕಲ್ಪನೆ ಮಾಡ್ಕೊಳ್ಬೇಕಾಗಿದೆ. ಈಗ soujanya ಅಂದರೆ ಯಾರೂ ಅಲ್ಲ, soujanya ನಮ್ಮ ಮನೆಯದ್ದೇ ಒಂದು ಹುಡುಗಿ ಅಂತ ಕಲ್ಪನೆ ಮಾಡ್ಕೊಳ್ಬೇಕಾಗಿದೆ. ಅದನ್ನು ಪ್ರತಿಯೊಂದು ಮಹಿಳೆ ಕೂಡ ಈಗ ಮಾಡಿಕೊಂಡು ನನ್ನ ಮನೆಯ ಮಗುವಿಗೆ ನ್ಯಾಯ ಸಿಗಬೇಕು, ನನ್ನ ಅಕ್ಕನಿಗೆ ನ್ಯಾಯ ಸಿಗಬೇಕು, ನನ್ನ ತಂಗಿಗೆ ನ್ಯಾಯ ಸಿಗಬೇಕು, ನನ್ನ ತಾಯಿಗೆ ನ್ಯಾಯ ಸಿಗಬೇಕು ಅಂತ ನಾವು ಹೋರಾಟ ಮಾಡಬೇಕಾಗಿದೆ. ಅದಕ್ಕಾಗಿ ನಾವು ಎಲ್ಲರೂ ಸೇರಿಕೊಂಡು ಇಳಿದಿದ್ದೇವೆ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಮಹಿಳಾ ಶಕ್ತಿ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಾಗೃತ ಒಂದು ಗೊಳಿಸಿ ನಾವೆಲ್ಲರೂ ಹೋರಾಟಕ್ಕೆ ಇಳಿತೇವೆ. ಹೋರಾಟ, ಜನಾಗ್ರಹ ಏನು ಬೇಕಾದರೆ ಹೇಳ್ಬೋದು. ಅದನ್ನು ನಾವು ಸರ್ಕಾರವನ್ನು ಎಚ್ಚರಿಸುವಂಥ ಕೆಲಸ ಮಾಡ್ತೇವೆ. SITಗೆ ಕೂಡ ಒಂದು ಇದು ಕೊಡ್ತೇವೆ, ಸೂಚನೆ, ಇದು ಈ ಥರ ಆದರೆ ಈ ಥರ ಆಗ್ತದೆ ಅಂತ ನಾವು ಸೂಚನೆ ಕೊಡ್ತಾ ಇದ್ದೇವೆ. ಎಲ್ಲರನ್ನು ಕೂಡ ಒಂದು ಒಳ್ಳೆಯ ದಾರಿಯಲ್ಲಿ ಹೋಗಬೇಕು, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಇಡೀ ಸಮಾಜ ಎದ್ದು ನಿಲ್ತದೆ, ಮಹಿಳೆಯರು ಎದ್ದು ನಿಲ್ತಾರೆ ಅನ್ನುವ ಒಂದು ಈ ಸಂದೇಶವನ್ನು ನಾವು ಕೊಡ್ತಾ ಇದ್ದೇವೆ.
ಮಹಿಳಾ ಆಯೋಗದ ಅಧ್ಯಕ್ಷರು ಈಗ ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ಕೊಂದವರು ಯಾರು ಅನ್ನುವಂಥ ಪ್ರಶ್ನೆ ಕೂಡ ನಿನ್ನೆ ಒಂದು ಮಾಧ್ಯಮದಲ್ಲಿ ಕೇಳಿದರು. ಅದೇ ರೀತಿ Leftist ಅಂತ ಹೇಳುವಾಗ ಅವರು ಹೇಳಿದರು, ನಾವು ಲೆಫ್ಟ್ ಅಲ್ಲ ರೈಟು ಅಲ್ಲ, ಎಲ್ಲರಿಗೂ ನಾವು ಮಹಿಳೆಯರಿಗೆ ನಾವು ನ್ಯಾಯ ತೆಗೆಸಿಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ ಅಂತ. ಅದಕ್ಕೇನು ಹೇಳ್ತೀರಿ?
ಭಾರಿ ಒಳ್ಳೆಯ ಒಂದು ಬೆಳವಣಿಗೆ ಅದು. ಕೇಳುವಾಗ ಒಂಥರ ಖುಷಿ ಆಯಿತು. ಅಂದರೆ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಅವರು ಏನು ಮಾತಾಡಬೇಕಿತ್ತ ಅದನ್ನು ಮಾತಾಡಿದ್ದಾರೆ. ನಾನು ಲೆಫ್ಟಿಸ್ಟು ಅಲ್ಲ, ರೈಟಿಸ್ಟು ಅಲ್ಲ, ಎಗೇನ್ಸ್ಟ್ ರೇಪಿಸ್ಟ್ ಅಲ್ವಾ? ಅದನ್ನೇ ನಾವು ಕೂಡ ಹೇಳ್ತಾ ಬಂದದ್ದು. ನಾವು ರೈಟಿಸ್ಟು ಅಲ್ಲ, ಲೆಫ್ಟಿಸ್ಟು ಅಲ್ಲ, ಎಗೇನ್ಸ್ಟ್ ರೇಪಿಸ್ಟ್ ಅಂತಲೇ ಹೇಳುದು. ಯಾಕೆ ಅಂತ ಹೇಳಿದರೆ ಇಲ್ಲಿ ಯಾರು ಹೋರಾಟ ಮಾಡ್ತಾ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ, ನ್ಯಾಯ ಸಿಗುವುದು ಮುಖ್ಯ. ಹೋರಾಟ ಯಾರೇ ಮಾಡಲಿ, ಅಂತಿಮವಾಗಿ ಅದಕ್ಕೆ ತಾರ್ಕಿಕ ಅಂತ್ಯ ಸಿಗಬೇಕು, ನ್ಯಾಯ ಸಿಗಬೇಕು. ಅದಕ್ಕೆ ನಮಗೆ ಬೆನ್ನೆಲುಬಾಗಿ ಅಂದರೆ ಒಂದು ಸರಕಾರ, ಅದು ಒಂದು ಶಾಸಕಾಂಗ ವ್ಯವಸ್ಥೆ ಏನಿದೆ ನೋಡಿ, ಆ ಒಂದು ಸರಕಾರದ ಭಾಗ ಮಹಿಳಾ ಆಯೋಗ. ಅವರು ಆ ರೀತಿ ಮಾತಾಡಿದಂತ ಹೇಳಿದ್ರೆ ನಮ್ಮನ್ನು ಬೂಸ್ಟ್ ಮಾಡಿದ ಹಾಗೆ ನಮಗೊಂದು ಶಕ್ತಿ ಬಂತು, ಮಹಿಳೆಯರಿಗೊಂದು ಶಕ್ತಿ ಬಂತು. ಓ, ನಮ್ಮ ಜೊತೆ ಮಹಿಳಾ ಆಯೋಗದ ಅಧ್ಯಕ್ಷರೇ ನಿಂತಿದ್ದಾರೆ ಅಂತಂತ ಧೈರ್ಯ ಬಂದಿದೆ. ಖಂಡಿತವಾಗಿ ಅವರು ಕೊನೆ ತನಕ ಇಲ್ಲಿ ತಾರ್ಕಿಕ ಅಂತ್ಯ ಸಿಗುವವರೆಗೂ ನಮ್ಮ ಜೊತೆ ನಿಲ್ತಾರೆ ಅನ್ನುವಂಥ ನಂಬಿಕೆ ಇದೆ. ನಾವು ಅದನ್ನು ಬಹಳ ಒಂದು ಖುಷಿಯಿಂದ ಸ್ವಾಗತಿಸ್ತಾ ಇದ್ದೇವೆ ಅವರ ಮಾತುಗಳನ್ನು. ನ್ಯಾಯದ ನಿರೀಕ್ಷೆ ಹೆಚ್ಚಾಗಿದೆ, ನ್ಯಾಯ ಸಿಗ್ತದೆ ಅನ್ನುವ ನಿರೀಕ್ಷೆ ಹೆಚ್ಚಾಗಿದೆ. ಅದಕ್ಕೆ ಏನು ಪೂರಕವಾಗಿ ಏನು ಕೆಲಸ ಕಾರ್ಯಗಳಾಗಬೇಕು ಅದನ್ನು ನಾವೆಲ್ಲ ಇಡೀ ರಾಜ್ಯದ ಮಹಿಳೆಯರು ಸೇರಿಕೊಂಡು, ಸಮಾನ ಮನಸ್ಕ ಮಹಿಳೆಯರು ಸೇರಿಕೊಂಡು ಮಾಡ್ತೇವೆ.